ರಾತ್ರಿಯ ಗೀತೆಗಳು, ಜೂಲೈ - 20. ಹೀಗೆ ನಾನು ದೇವರ ಸಹಾಯವನ್ನು ಹೊಂದಿ ಈ ದಿವಸದವರೆಗೆ ಜೀವದಿಂದಿದ್ದೇನೆ. ಅಪೋಸ್ತಲರ ಕೃತ್ಯಗಳು 26:22. ತನ್ನ ಜೀವ ಸಂರಕ್ಷಣೆಯನ್ನು ಕುರಿತು ಉಲ್ಲೇಖಿಸುವಾಗ ಅಪೋಸ್ತಲನು ಯೆರೂಸಲೇಮಿನ ದಂಡಿನ ಪ್ರಧಾನ ನಾಯಕನಾದ ಲಿಸಿಯಾಸನಿಗೆ ಮನ್ನಣೆ ನೀಡುವುದಿಲ್ಲ, ಆದರೆ ಅವನು ಮಾತನಾಡುವ ಸಮಯದವರೆಗೆ ಅವನು ಜೀವದಿಂದ ಉಳಿದಿದ್ದು ದೇವರ ಸಹಾಯದಿಂದಲೇ ಎಂದು ಘೋಷಿಸುತ್ತಾನೆ. ಎಲ್ಲ ಕರ್ತರ ಜನರಿಗೆ ಇದರಲ್ಲಿ ಒಂದು ಉತ್ತಮ ಪಾಠವಿದೆ. ಕರ್ತನ ಸಂತರು ಪರಿಶುದ್ಧರು ಆತನ ಆರೈಕೆಯ ವಿಶೇಷ ವ್ಯಕ್ತಿಗಳಾಗಿದ್ದಾರೆಂದು ಮತ್ತು ಆತನಿಗೆ ಭಯಪಡುವವರ ಸುತ್ತಲೂ ಕರ್ತನ ದೂತನು ಇಳುಕೊಂಡು ಅವರನ್ನು ಕಾಪಾಡುತ್ತಾನೆ ಎಂಬುದನ್ನು ಕಡೆಗಣಿಸಿ ಅದೃಷ್ಟ ಅಥವಾ ಅವಕಾಶ ಅಥವಾ ಮಾನವ ಸಾಧನಕ್ಕೆ ಮನ್ನಣೆ ನೀಡುವುದು ಎಷ್ಟು ಸೂಕ್ತವಾಗಿದೆ. ರಿಪ್ರಿಂಟ್ 3197.
ನಮಸ್ಕಾರ. ಇಂದಿನ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಚಿಕ್ಕ ಧಾರ್ಮಿಕ ವ್ಯಾಖ್ಯಾನ, ಅಂದ್ರೆ ರೀಪ್ರಿಂಟ್ 3197 ಅದನ್ನ ನೋಡ್ತಾ ಇದೀವಿ. ಇದು ಬಹುಶಃ ಒಂದು ಲೇಖನ ಸರಣಿ ಇರಬಹುದು ಅನ್ಸುತ್ತೆ. ಇದು ಫೋಕಸ್ ಮಾಡೋದು ಅಪೊಸ್ತಲರ ಕೃತ್ಯಗಳು 26ನೇ ಅಧ್ಯಾಯ 22ನೇ ವಚನದ ಮೇಲೆ.
ಹೌದು. ಅಪೊಸ್ತಲರ ಕೃತ್ಯಗಳು 26:22. ಅಲ್ಲಿ ಪೌಲ ರಾಜ ಅಗ್ರಿಪ್ಪನ ಮುಂದೆ ಮಾತಾಡ್ತಾನೆ ಅಲ್ವಾ?
ಹೌದು, ತನ್ನ ವಿಚಾರಣೆ ನಡೀತಿರುತ್ತೆ. ಆಗ ಅವನು ತಾನು ಹೇಗೆ ಮಾರಣಾಂತಿಕ ಅಪಾಯಗಳಿಂದ ಪಾರಾದೆ ಅಂತ ಹೇಳ್ತಾನೆ.
ಆ ವಚನ, ಆದರೆ ದೇವರ ಸಹಾಯವನ್ನು ಪಡೆದು ನಾನು ಈ ದಿನದವರೆಗೂ ನಿಂತಿದ್ದೇನೆ ಅಂತ ಇದೆಯಲ್ಲ?
ಅದೇ ವಚನ. ಸೊ ಈ ವ್ಯಾಖ್ಯಾನ ಏನ್ ಮಾಡುತ್ತೆ ಅಂದ್ರೆ, ಕಷ್ಟ ಬಂದಾಗ ಸಹಾಯ ಎಲ್ಲಿಂದ ಬರುತ್ತೆ ಅನ್ನೋ ಪ್ರಶ್ನೆಯನ್ನ ಕೇಳುತ್ತೆ. ಪೌಲ ತನ್ನ ಜೀವ ಉಳಿದಿದ್ದಕ್ಕೆ ಮನುಷ್ಯರ ಪ್ರಯತ್ನ ಕಾರಣ ಅನ್ನಲ್ಲ, ಅದೃಷ್ಟ ಅಂತನೂ ಹೇಳಲ್ಲ, ಬದಲಿಗೆ
ನೇರವಾಗಿ ದೇವರ ಸಹಾಯ ಅಂತ ಹೇಳ್ತಾನೆ.
ಎಕ್ಸಾಕ್ಟ್ಲಿ. ಸರಿ, ಹಾಗಿದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಕಷ್ಟಗಳಿಂದ ಪಾರಾಗೋದನ್ನ, ಅದನ್ನ ಯಾಕೆ ದೈವಿಕ ಶಕ್ತಿಗೆ ಕೊಡಬೇಕು, ಮನುಷ್ಯ ಪ್ರಯತ್ನಕ್ಕೆ ಅಥವಾ ಅದೃಷ್ಟಕ್ಕೆ ಅಲ್ಲ ಅನ್ನೋ ಈ ಮೂಲದ ತತ್ವವನ್ನ ಅರ್ಥ ಮಾಡ್ಕೊಳ್ಳೋದು.
ಓಕೆ.
ಈಗ ಮೂಲದಲ್ಲಿ ಪೌಲನ ಸನ್ನಿವೇಶವನ್ನೇ ತಗೊಳ್ಳೋಣ. ಜೆರುಸಲೇಮಲ್ಲಿ ಅವನ ಮೇಲೆ ಗುಂಪು ದಾಳಿ ಮಾಡುತ್ತೆ.
ಹೌದು.
ಆಗ ರೋಮನ್ ಗ್ಯಾರಿಸನ್ ಕಮಾಂಡರ್ ಲೈಸಿಯಾಸ್ ಅಂತ ಒಬ್ಬ ಬಂದು ಅವನನ್ನ ಕಾಪಾಡ್ತಾನೆ ಅಲ್ವಾ?
ಹೌದು, ಲೈಸಿಯಾಸ್ ಮಧ್ಯೆ ಪ್ರವೇಶಿಸ್ತಾನೆ.
ಇದು ಕ್ಲಿಯರ್ ಆಗಿ ಮಾನವ ಸಹಾಯನೇ. ಆದ್ರೂ ಪೌಲ ದೇವರ ಸಹಾಯ ಪಡೆದು ಅಂತಾನೆ. ಯಾಕೆ ಈ ವ್ಯತ್ಯಾಸಕ್ಕೆ ಇಷ್ಟು ಮಹತ್ವ ಕೊಡ್ತಿದೆ ಈ ವ್ಯಾಖ್ಯಾನ?
ಅದು ತುಂಬಾ ಮುಖ್ಯವಾದ ಪಾಯಿಂಟ್. ನೋಡಿ, ಈ ವ್ಯಾಖ್ಯಾನ ಬರೀ ಕೃತಜ್ಞತೆ ಬಗ್ಗೆ ಮಾತಾಡ್ತಿಲ್ಲ, ಅದಕ್ಕಿಂತ ಹೆಚ್ಚು.
ಓಕೆ.
ಪೌಲ ಲೈಸಿಯಾಸ್ನಂತಹ ವ್ಯಕ್ತಿಗಳು ಸಹಾಯ ಮಾಡಿದ್ದನ್ನ ಅಲ್ಲಗಳೆಯುತ್ತಿಲ್ಲ, ಖಂಡಿತ ಇಲ್ಲ. ಆದ್ರೆ ಅಂತಿಮ ಕಾರಣ ಯಾರು ಅನ್ನೋದನ್ನ ಗುರುತಿಸ್ತಿದ್ದಾನೆ.
ಅಂತಿಮ ಕಾರಣ.
ಹೌದು. ಈ ಮೂಲದ ವಾದದ ಪ್ರಕಾರ ಲೈಸಿಯಾಸ್ನಂಥವರು ದೇವರ ಉದ್ದೇಶ ಪೂರ್ತಿ ಮಾಡೋಕೆ ಬಳಕೆಯಾದ ಸಾಧನಗಳು ಅಷ್ಟೇ.
ಹಾ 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 ಉಪಕರಣಗಳು ಅಂತಾನ?
ಹೌದು, ಉಪಕರಣಗಳು. ಅದಕ್ಕೆ ನೋಡಿ, ಈ ಮೂಲ ಅದೃಷ್ಟ, ಅವಕಾಶ ಅಥವಾ ಕೇವಲ ಮಾನವ ಪ್ರಯತ್ನದಿಂದ ಪಾರಾದೆ ಅನ್ನೋ ಯೋಚನೆಯನ್ನೇ ಪೂರ್ತಿ ತಿರಸ್ಕರಿಸುತ್ತೆ.
ಓಹೋ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ದೃಷ್ಟಿಕೋನದಲ್ಲಿ ಕೀರ್ತಿಯನ್ನ, ಅಂದ್ರೆ ಕ್ರೆಡಿಟನ್ನ ಉದ್ದೇಶಪೂರ್ವಕವಾಗಿ ಪೂರ್ತಿಯಾಗಿ ದೇವರಿಗೆ ಕೊಡೋದಿದೆಯಲ್ಲ, ಅದು ಒಂದು ಮುಖ್ಯವಾದ ನಂಬಿಕೆ.
ಅಂದ್ರೆ ಘಟನೆಗಳ ಹಿಂದಿನ ನಿಜವಾದ ಶಕ್ತಿ ದೇವ್ರು ಅಂತ ಗುರುತಿಸೋ ಪ್ರಯತ್ನ.
ಎಕ್ಸಾಕ್ಟ್ಲಿ.
ಹಾಗಾದ್ರೆ ಅದೃಷ್ಟ ಅಥವಾ ಕಾಕತಾಳೀಯ ಅನ್ನೋ ಕಾನ್ಸೆಪ್ಟ್ಗಳನ್ನ ಯಾಕಿಷ್ಟು ಸ್ಟ್ರಾಂಗ್ ಆಗಿ ಬೇಡ ಅಂತಿದೆ ಈ ವ್ಯಾಖ್ಯಾನ? ಇದರ ಹಿಂದಿನ ಥಿಯಾಲಜಿ ಏನು?
ಒಳ್ಳೆ ಪ್ರಶ್ನೆ. ಮೂಲದ ಪ್ರಕಾರ ಅದೃಷ್ಟ ಅಥವಾ ಅವಕಾಶ ಅನ್ನೋ ಐಡಿಯಾಗಳೇ ದೇವರ ಸಾರ್ವಭೌಮತ್ವಕ್ಕೆ, ಅಂದ್ರೆ ಆತನ ಕಂಟ್ರೋಲ್ ಇದೆಯಲ್ಲ, ಅದಕ್ಕೆ ವಿರುದ್ಧವಾದದ್ದು. ಮತ್ತೆ ದೇವರು ಉದ್ದೇಶಪೂರ್ವಕವಾಗಿ ತನ್ನ ಜನರನ್ನ ಕಾಳಜಿ ಮಾಡ್ತಾನೆ ಅನ್ನೋ ನಂಬಿಕೆಗೂ ಇದು ವಿರುದ್ಧ. ಜಗತ್ತು ಏನೋ ರ್ಯಾಂಡಮ್ ಆಗಿ ನಡೀತಿಲ್ಲ ಅಂತಲ್ಲ.
ಎಲ್ಲದರ ಹಿಂದೆ ಒಂದು ಪ್ಲಾನ್ ಇದೆ ಅಂತ.
ಹೌದು. ವಿಶೇಷವಾಗಿ ದೇವರ ಜನರ ವಿಷಯದಲ್ಲಿ ಒಂದು ಯೋಜನೆ, ಒಂದು ರಕ್ಷಣೆ ಇದೆ ಅಂತ ಇದರ ಬೇಸಿಕ್ ನಂಬಿಕೆ. ಸೊ ಅದೃಷ್ಟ ಅಂತ ನಂಬುದ್ರೆ ಒಂದು ರೀತಿಲಿ ದೇವರ ಹಿಡಿತವನ್ನೇ ಪ್ರಶ್ನೆ ಮಾಡಿದ ಹಾಗೆ ಅಥವಾ ಆತನ ಕಾಳಜಿಯನ್ನೇ ಅಲ್ಲಗಳೆದ ಹಾಗೆ ಆಗುತ್ತೆ ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಓ, ಓಕೆ. ಅಂದ್ರೆ ಪೌಲ ಹೇಳಿದ್ದು ಬರೀ ಒಂದು ಮಾತಿಗಲ್ಲ, ಅದೊಂದು ಧಾರ್ಮಿಕ ಸತ್ಯದ ಪ್ರತಿಪಾದನೆ ಅಂತ.
ಖಂಡಿತವಾಗಿಯೂ ಅದೊಂದು ಡೀಪ್ ಥಿಯಾಲಜಿಕಲ್ ಸ್ಟೇಟ್ಮೆಂಟ್.
ಇದು ನಿಜವಾಗ್ಲೂ ಆಸಕ್ತಿಕರವಾಗಿದೆ. ಈಗ ಪೌಲನ ಸ್ವಂತ ಅನುಭವದಿಂದಾಚೆಗೆ ಈ ಪಾಠ ಕರ್ತನ ಎಲ್ಲಾ ಜನರಿಗೆ ಅನ್ವಯ ಆಗುತ್ತೆ ಅಂತ ಹೇಳ್ತಲ್ಲ ಮೂಲ, ಅದು ಹೇಗೆ?
ಹೌದು. ವ್ಯಾಖ್ಯಾನ ಅದನ್ನ ಒಂದು ಯೂನಿವರ್ಸಲ್ ಪ್ರಿನ್ಸಿಪಲ್ ಆಗಿ ನೋಡುತ್ತೆ. ಅದು ಹೇಳುತ್ತೆ ಸಂತರು ಅಂತ.
ಸಂತರು ಅಂದ್ರೆ?
ಇಲ್ಲಿ ಸಂತರು ಅಂದ್ರೆ ಏನೋ ಸ್ಪೆಷಲ್ ವ್ಯಕ್ತಿಗಳು ಅಂತ ಮಾತ್ರ ಅಲ್ಲ, ಬದಲಿಗೆ ದೇವರಿಗೆ ತಮ್ಮನ್ನು ಸಮರ್ಪಿಸಿಕೊಂಡಿರೋ ಎಲ್ಲ ನಂಬುವವರು ಅಂತ ಅರ್ಥ.
ಓಕೆ, ಎಲ್ಲ ಭಕ್ತರು.
ಹೌದು, ಅವರೆಲ್ಲರೂ ದೇವರ ವಿಶೇಷ ಕಾಳಜಿಗೆ, ಆತನ ರಕ್ಷಣೆಗೆ ಪಾತ್ರರು ಅಂತ. ಹಳೆ ಒಡಂಬಡಿಕೆಯಲ್ಲಿ ಇದೆಯಲ್ಲ, ಕರ್ತನ ದೂತನು ಅವರ ಸುತ್ತಲೂ ಶಿಬಿರ ಹಾಕಿ ಅವರನ್ನು ರಕ್ಷಿಸುತ್ತಾನೆ ಅಂತ.
ಹ್ಮ್ ಹ್ಮ್ ಕೀರ್ತನೆಗಳಲ್ಲಿ ಬರುತ್ತೆ.
ಹೌದು, ಬಹುಶಃ ಅದನ್ನೇ ಇದು ಉಲ್ಲೇಖಿಸ್ತಿರ್ಬೋದು ಅಥವಾ ಆ ಧಾಟಿಯಲ್ಲಿ ಹೇಳ್ತಿರ್ಬೋದು. ಇದನ್ನ ದೊಡ್ಡ ಚಿತ್ರಕ್ಕೆ ತಗೊಂಡ್ರೆ ಇದರ ಅರ್ಥ ಏನು ಅಂದ್ರೆ, ಭಕ್ತರ ಜೀವನದಲ್ಲಿ ಬರೋ ಸವಾಲುಗಳು, ಕಷ್ಟಗಳು ಅಥವಾ ಪ್ರತಿದಿನದ ಅಗತ್ಯಗಳು, ಆ ಎಲ್ಲಾ ಸಂದರ್ಭಗಳಲ್ಲೂ ದೇವರ ಒಂದು ಅಗೋಚರವಾದ ಸಹಾಯ, ಆತನ ಪೋಷಣೆ ಇರುತ್ತೆ ಅನ್ನೋ ನಂಬಿಕೆ.
ಹೇಳಿ. ಹಾಗಾದ್ರೆ ಈ ದೃಷ್ಟಿಕೋನ ನಮ್ಮ ದೈನಂದಿನ ಜೀವನವನ್ನ ನೋಡೋ ರೀತಿಯನ್ನ ಹೇಗೆ ಬದಲಾಯಿಸಬಹುದು?
ಈ ಮೂಲ ಏನ್ ಹೇಳುತ್ತೆ ಅಂದ್ರೆ, ಜೀವನದಲ್ಲಿ ಏನಾದರೂ ಒಳ್ಳೇದಾದ್ರೆ ಅಥವಾ ಕಷ್ಟದಿಂದ ಪಾರಾದ್ರೆ ಅದನ್ನ ಕೇವಲ ನಮ್ಮ ಬುದ್ಧಿವಂತಿಕೆ ಅಥವಾ ಬೇರೆಯವರ ಸಹಾಯ ಸಿಕ್ತು ಅಥವಾ ಸರಿಯಾದ ಟೈಮಲ್ಲಿ ಸರಿಯಾದ ಜಾಗದಲ್ಲಿದ್ದೆ ಅಂತ ಮಾತ್ರ ಅನ್ಕೊಳ್ಳಬೇಡಿ ಅಂತ. ಅದರಲ್ಲಿ ದೇವರ ಪಾತ್ರವನ್ನು ಗುರುತಿಸಿ ಅಂತ ಇದು ಪ್ರೋತ್ಸಾಹಿಸುತ್ತೆ. ಸಣ್ಣ ಸಣ್ಣ ವಿಷಯಗಳಲ್ಲೂ ದೇವರ ಕಾಳಜಿ ಇರಬಹುದು ಅಂತ ನೋಡಕ್ಕೆ ಕಣ್ಣು ತೆರೆಸುತ್ತೆ ಅನ್ಬೋದು.
ಅಂದ್ರೆ ಲೈಫ್ ಬರೀ ಕಾಕತಾಳೀಯ ಘಟನೆಗಳ ಸರಣಿಯಲ್ಲ, ಅದರ ಹಿಂದೆ ಒಂದು ದೊಡ್ಡ ಯೋಜನೆ ಇರಬಹುದು ಅನ್ನೋ ಒಂದು ಪರ್ಸ್ಪೆಕ್ಟಿವ್ ಕೊಡುತ್ತೆ.
ಹೌದು, ಅದೇ ಮುಖ್ಯ ಅಂಶ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಇದ್ರ ಅರ್ಥ ಏನು? ಈ ಡೀಪ್ ಡೈವ್ನಿಂದ ನಾವು ಏನ್ ತಗೊಂಡ್ ಹೋಗ್ಬೋದು? ಬಹುಶಃ ಮುಖ್ಯ ಪಾಠ ಅಂದ್ರೆ?
ಅಪೋಸ್ತಲ ಪೌಲನ ಉದಾಹರಣೆ ಮೂಲಕ ಈ ವ್ಯಾಖ್ಯಾನ ಹೇಳೋ ಹಾಗೆ, ಜೀವನದಲ್ಲಿ ಕಷ್ಟಗಳಿಂದ ಪಾರಾಗೋದನ್ನ, ನಮಗೆ ಸಿಗೋ ಪೋಷಣೆಯನ್ನ ಕೇವಲ ಮನುಷ್ಯರ ಶಕ್ತಿಗೋ ಅದೃಷ್ಟಕ್ಕೋ ಅವಕಾಶಕ್ಕೋ ಸೀಮಿತ ಮಾಡದೆ ಅದರ ಹಿಂದಿರೋ ದೈವಿಕ ಸಹಾಯವನ್ನ ಗುರುತಿಸಬೇಕು, ಅದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದೇ ಅಲ್ವಾ?
ಖಂಡಿತವಾಗಿಯೂ. ತುಂಬಾ ಚೆನ್ನಾಗಿ ಹೇಳಿದ್ರಿ ಇದು. ಇದು ನಮ್ಮೆಲ್ರನ್ನೂ ಒಂದು ಮುಖ್ಯವಾದ ಯೋಚನೆಗೆ ಹಚ್ಚುತ್ತೆ.
ಏನು?
ಪ್ರತಿಯೊಬ್ರೂ ತಮ್ಮ ಸ್ವಂತ ಅನುಭವಗಳನ್ನ ಅಥವಾ ನೋಡಿದ ಘಟನೆಗಳನ್ನೇ ನೆನ್ಪಿಸ್ಕೊಳ್ಬೋದು. ಒಂದು ನಿರ್ದಿಷ್ಟ ಘಟನೆ ನಡೆದಾಗ ಅದರ ರಿಸಲ್ಟಿಗೆ ಕಾರಣ ಏನು ಅಂತ ನಾವು ಅಂದ್ಕೊಡ್ತೀವಿ? ದೈವಿಕ ಸಹಾಯನ, ಅದೃಷ್ಟನ ಅಥವಾ ಮನುಷ್ಯರ ಪ್ರಯತ್ನನ?
ಹೌದು.
ನಾವು ಘಟನೆಯ ಕಾರಣವನ್ನ ಯಾವುದಕ್ಕೆ ಆರೋಪಿಸ್ತೇವೆ ಅನ್ನೋದು, ಅದು ನಮ್ಮ ಕೃತಜ್ಞತೆಯ ಭಾವನೆಯನ್ನ, ನಮ್ಮ ಜವಾಬ್ದಾರಿಯ ಪ್ರಜ್ಞೆಯನ್ನ ಅಥವಾ ಘಟನೆಗಳ ಹಿಂದಿನ ಆ ಕಾರಣಗಳನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದನ್ನ ಹೇಗೆ ರೂಪಿಸುತ್ತೆ ಅಲ್ವಾ?
ನಿಜ. ಇದು ನಾವೇ ಯೋಚನೆ ಮಾಡಬೇಕಾದ ವಿಷಯ. ಹೌದು, ಸ್ವತಃ ಅನ್ವೇಷಿಸಲು, ಆಲೋಚಿಸಲು ಯೋಗ್ಯವಾದ ಒಂದು ಪ್ರಶ್ನೆ ಇದೆ.